ಯೂಟ್ಯೂಬ್ ಓಪನ್ ಮಾಡಿದ್ರೆ ಜಗಳ. ಒಂದು ಸೀರೆಗೋಸ್ಕರ ಇಷ್ಟೊಂದು ಜಗಳ ಆಗ್ತಾಯಿದೆಯಲ್ಲ, ನೋಡೋಕ್ಕೆ ಬೇಜಾರಾಗ್ತಾಯಿದೆ. ಏನು ಹಬ್ಬಗಳಲ್ಲಿ ಹಬ್ಬಗಳು ಮಾಡೋದು, ಶ್ರಾವಣ ಮಾಸ ಬಂತು, ಹಬ್ಬದಲ್ಲಿ ಏನೇನು ವೆರೈಟಿ ಅಡುಗೆ ಅದು ನೋಡೋಣ ಅಂದರೆ ಬರೀ ಜಗಳ ಬರ್ತಾಯಿದೆ ಒಂದು ಸೀರೆಗೋಸ್ಕರ ನೋಡಿ. ನಾನು ಇಬ್ಬರು ವಿಡಿಯೋನೂ ನೋಡಿದ್ದೀನಿ. ಇಬ್ಬರು ವಿಡಿಯೋದಲ್ಲಿ ನಾನು ತಪ್ಪು ಸರಿ ಅಂತ ಯಾವುದೂ ಹೇಳ್ತಾ ಇಲ್ಲ. ಮಕ್ಳಿಗೆ ಅಂದಿರುತ್ತೆ ಬೇಜಾರಾಗ್ತಾಯಿದೆ. ಮತ್ತು ಉತ್ತರ ಕರ್ನಾಟಕದ ಮಂದಿ ಅಂತ ಹೇಳಿದ್ರಲ್ಲಕ್ಕ, ಉತ್ತರ ಕರ್ನಾಟಕ ಮಂದಿ ನಿಮ್ಗೆ ಎಷ್ಟು ಜನ ಸಪೋರ್ಟ್ ಮಾಡಿರ್ಬೋದು ಅಂತ ನೀವು ಯೋಚನೆ ಮಾಡಿ. ನಾನು ನಿಮ್ಗೆ ಯಾವುದನ್ನು ರೀತಿಯಲ್ಲಿ ಬೈತಾ ಇಲ್ಲ, ಹೇಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂದ್ರಲ್ಲಕ್ಕ, ನಾವು ಚಿಕ್ಕ ಯೂಟ್ಯೂಬರ ಇಲ್ಲ ಅಂತ ನಾ ಹೇಳಲ್ಲ. ನೀವು ದೊಡ್ಡ ಯೂಟ್ಯೂಬರಾಗಿ ನಮ್ಮಂಥವ್ರಿಗೆ ಮುಂದೆ ತೊಗೊಂಡು ಹೋಗಬೇಕು ಅಂದರೆ ನೀವು ಒಂದು ತಾಯಿಯಾಗಿ ನಿಲ್ಲಬೇಕು. ದೊಡ್ಡ ಯೂಟ್ಯೂಬರ್ ಅಂದರೆ ಒಂದು ತಾಯಿ ಮಕ್ಕಳನ್ನ ಹೆಂಗೆ ಕರ್ಕೊಂಡು ಹೋಗ್ತಾರೋ ಆ ಥರ ನೀವು ಕೂಡ ದೊಡ್ಡ ಯೂಟ್ಯೂಬರಾಗಿ ಚಿಕ್ಕ ಯೂಟ್ಯೂಬರ್ನ ಜೊತೆ ಕರ್ಕೊಂಡು ಹೋಗಬೇಕು. ಅದು ದೊಡ್ಡ ಯೂಟ್ಯೂಬರ್ ಲಕ್ಷಣ ಅಂತ ನಾ ಹೇಳ್ತೀನಿ. ಹಾಂ, ಆಮೇಲೆ ಚಿಕ್ಕ ಮಕ್ಳಿಗೆ ಶಾಪ ಹಾಕ್ತಿರಲ್ಲಕ್ಕ, ನಿಜವಾಗ್ಲೂ ಬೇಜಾರಾಯ್ತು. ಅದು ಮಾತು ಭಾಳ ಬೇಜಾರಾಯಿತು. ಆ ಮಾತು ಆಡಬಾರ್ದಾಗಿತ್ತು ಅಕ್ಕ ನನಗನ್ಸೋ ಮಟ್ಟಲ್ಲಿ. ನಾನು ಕೂಡ ನಿಮ್ಮ ವಿಡಿಯೋ ನೋಡ್ತೀನಿ, ನಾನು ಕೂಡ ನಿಮ್ಮ ಸಬ್ಸ್ಕ್ರೈಬರ್ ಅಕ್ಕ. ನಾನು ನಿಮ್ಮ ಕಂಡ್ರೆ ನಂಗೆ ತುಂಬ ಗೌರವ ಇದೆ ಇನ್ನಾದರೂ ಕೂಡ. ಬಟ್ ಆ ಮಾತು ಅಂದ್ರಲ್ಲ, ಅದು ಬೇಜಾರಾಗಿದೆ. ಸೀರೆ ತೊಗೊಂಡಿದ್ದು ಕೊಟ್ಟಿದ್ದು ಅದು ನಿಮ್ಮಿಬ್ಬರ ಮಧ್ಯದಲ್ಲೇ ಇದೆ. ಅದು ನಾನು ನಿಮ್ಮ ತಪ್ಪು ಅವ್ರು ಸರಿ ಅಂತಲೂ ಹೇಳ್ತಾ ಇಲ್ಲಕ್ಕ. ಆಮೇಲೆ ಉತ್ತರ ಕರ್ನಾಟಕ ಅಂದ್ರಲ್ಲಕ್ಕ, ಉತ್ತರ ಕರ್ನಾಟಕ ಮತ್ತು ಈ ದಕ್ಷಿಣ ಕರ್ನಾಟಕ ನಮ್ಗೆ ಗೊತ್ತಿಲ್ಲ ಅದೆಲ್ಲ. ಕರ್ನಾಟಕ ಅಂದ್ರೆ ಒಂದೇ ಅಂತ ಅಂದ್ಕೊಂಡಿದ್ದೀವಿ ನಾವು. ಬಟ್ ಸಪ್ರೇಟು ನಾವು ಕರ್ನಾಟಕ ಹಿಂಗೆ ಅಂತ ತಿಳ್ಕೊಂಡಿಲ್ಲ. ಎಲ್ಲರೂ ಒಂದಾಗಿ ಇರೋಣ, ಎಲ್ಲರೂ ಒಂದಾಗಿ ಬಾಳೋಣ ಅಂತ ಹೇಳ್ತಾರೆ. ನೀವು ನೋಡಿದ್ರೆ ಈ ಥರ ಬಿಡಿಸಿ ಮಾತಾಡಿದ್ರಲ್ಲಕ್ಕ, ತುಂಬ ಬೇಜಾರಾಯಿತು. ಹಾಂ, ಈ ಥರ ಮಾತಾಡೋದು ಸರಿನಕ್ಕ? ಇವಾಗ ನೋಡಿ ಎಷ್ಟು ಜನ ಎದ್ದೇ ನಿಂತಿದ್ದಾರೆ ನೋಡಿ ಉತ್ತರ ಕರ್ನಾಟಕ. ಚಿಕ್ಕ ಚಿಕ್ಕ ಯೂಟ್ಯೂಬರ್, ಅದು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಅನ್ನೋಕ್ಕೆ ಹೋಗ್ಬಾರ್ದಕ್ಕ ನೀವು. ಯಾಕಂದರೆ ನೀವು ದೊಡ್ಡದಾಗೇನು ಆಗಿಲ್ಲಲ್ಲ ಅಕ್ಕ. ಒಂದು ಮಗು ಹುಟ್ಟುತ್ತೆ, ಆ ಮಗು ಹುಟ್ಟಿದ ತಕ್ಷಣ ದೊಡ್ಡದಾಗಲ್ಲ, ಹಂತ ಹಂತವಾಗಿ ಬೆಳೆಯುತ್ತೆ ಮಗು. ಅದೇ ಥರ ನೀವು ಕೂಡ ಚಿಕ್ಕದ್ರಿಂದ ದೊಡ್ಡ ಯೂಟ್ಯೂಬರ್ ಆಗಿದ್ದೀರ, ಒಳ್ಳೆ ಹೆಸರಿದೆ ಅಕ್ಕ ನಿಮ್ಮದು. ಹ್ಞೂ, ಈ ಥರ ಅಂದಿದ್ದೀರಲ್ಲ, ಸಖತ್ ಬೇಜಾರಾಯಿತು. ಯಾವುದನ್ನು ಯಾರಿಗೂ ತಿಳಿದೋ ತಿಳಿದೇನೋ ಅನ್ನಲೇಬಾರ್ದು. ಯಾಕಂದರೆ ಉತ್ತರ ಕರ್ನಾಟಕ ಮಂದಿ ನಂಬಿದರೆ ಜೀವ ಕೊಡ್ತಾರೆ. ಅವ್ರ ಎದುರು ನಿಂತರೆ ಮಾತ್ರ ತುಂಬ ಕಷ್ಟ, ಅನುಭವ್ಸೋಕ್ಕೂ ಆಗಲ್ಲ, ಅಷ್ಟು ಥರ ಕಷ್ಟ ಕೊಡ್ತಾರೆ ಉತ್ತರ ಕರ್ನಾಟಕ ಮಂದಿ. ತುಂಬ ಡೇಂಜರ್ ಕೂಡ. ನಾನು ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಯ್ತು. ನಿಮ್ಮ ವಿಡಿಯೋನ 3 ಸರಿ ನೋಡಿದ್ದೀನಿ ನಾನು. ಯಾಕಪ್ಪ ಸರಿ ಇದೆಯೋ ಸರಿ ಇಲ್ಲ ಅಂತ 3 ಸರಿ ನೋಡಿದ್ದೀನಿ. ಅವ್ರ ವಿಡಿಯೋನೂ ನೋಡಿದ್ದೀನಿ. ಬಟ್ ಅವ್ರು ಸರಿ ಅಂತಲೂ ನಮ್ಮ ಮೇಲೆ ಬರ್ತಾಯಿಲ್ಲ, ನಿಮ್ಮ ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ. ಮಕ್ಕಳಿಗೆ ಅಂದಿದ್ದೀರ, ಚಿಕ್ಕ ಯೂಟ್ಯೂಬರ್ ಅಂದಿರ, ಉತ್ತರ ಕರ್ನಾಟಕ ಮಂದಿ ಅಂದಿದ್ದೀರ, ಹಾಂ, ಯಾವ್ದು ಎಲ್ಲರನ್ನೂ ತೊಗೊಂಡಿದ್ರಲ್ಲ, ಹಾಂ, ಚಿಕ್ಕ ಯೂಟ್ಯೂಬರು ಎಲ್ಲರೂ ತೊಗೊಂಡಿದ್ರಲ್ಲ, ನೀವು ಜಗಳದಲ್ಲಿ ನೀವು ನೀವು ಏನಾರ ಮಾಡ್ಕೊಳ್ಳಿ, ಬೇರೆ ಹಿಂಗೆ ಇವಾಗ ಅವ್ರಿಗೆ ಅಂದಂಗೆ ಇನ್ನೊಬ್ರಿಗೂ ಅಂದರೆ ಸುಮ್ಮನೆ ಇರ್ತಾರಾ? ನೋಡಿ ಅಕ್ಕ, ನೀವು ಶ್ರೀಮಂತರು ಇರ್ಬೋದು, ನೀವು ದೊಡ್ಡ ಯೂಟ್ಯೂಬರು ಇರ್ಬೋದು, ಬೇಡ ಅಕ್ಕ ಈ ಥರ ಎಲ್ಲ. ಇನ್ಮೇಲೆ ಯಾರನ್ನೂ ಅನ್ನಕ್ಕೆ ಹೋಗಬೇಡಿ. ನಿಮ್ಮದು ಬಿಸ್ನೆಸ್ ಚೆನ್ನಾಗಿ ನಡೀತದೆ, ನಡೀಲಿ. ಆಮೇಲೆ ಎರಡು ಮಕ್ಕಳಿದ್ದಾವೆ, ಚೆನ್ನಾಗಿ ಖುಷಿ ಆಗುತ್ತೆ ನನಗೂ ಕೂಡ. ಮಗು, ಚಿಕ್ಕ ಮಗುನ ಇಟ್ಕೊಂಡು ನೀವು ಇಷ್ಟು ಚೆನ್ನಾಗಿ ವ್ಯಾಪಾರ ಮಾಡ್ತಾಯಿದ್ದೀರಾ, ಚೆನ್ನಾಗಿ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಖುಷಿ ಆಗುತ್ತೆ. ನನಗೆ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ವಿಡಿಯೋ ನೋಡಿ ನಾನು ಕೂಡ ಏನಾದರೂ ಮಾಡಬೇಕಪ್ಪ ಅಂತ ನನ್ನ ಮನಸ್ಸಲ್ಲಿದೆ. ನಿಜ ಹೇಳ್ತಿದ್ದೀನಿ, ನಿಮ್ಮಂಥವ್ರು ನೋಡಿದ್ರೆ ನನಗೂ ಖುಷಿ ಆಗುತ್ತೆ. ಯಾಕಂದರೆ ನೀವು ಒಂದು ನಮ್ಮಂಥವ್ರಿಗೆ ಏನಂತಾರೆ, ನಮಗೂ ಹೇಳಕ್ಕೆ ಬರಲ್ಲ ಇಂಗ್ಲೀಷ್ ಎಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಕ್ಕ. ನಾನು ಏನಾದರೂ ಮಾತಾಡಿದ್ರಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಿದ್ದೀನಿ. ಯಾರನ್ನೂ ಅನ್ನಕ್ಕೆ ಹೋಗ್ಬೇಡ್ರಿ, ಯಾರನ್ನೂ ಕೇವಲವಾಗಿ ನೋಡೋಕೆ ಹೋಗ್ಬೇಡ್ರಿ. ಅವ್ರವ್ರ ವ್ಯಕ್ತಿ, ಸಾರಿ, ಅವ್ರವ್ರು. ಮತ್ತು ಹಿರಿ ಜೀವಕ್ಕೆ ನೀವು ಬೈದ್ರಲ್ಲ ಕತ್ತೆ ಅಂತ ವಯಸ್ಸಂತ. ಹಿರಿ ಜೀವ ಅಂದರೆ ನಮ್ಗೆ ಗೊತ್ತು, ಯಾಕಂದರೆ ನಮ್ಮ ತಾಯಿ ಬೇರೆ, ನಮ್ಮ ತಾಯಿ ಇಲ್ಲ, ತಾಯಿ ಅಂದರೆ ಏನಂತ ನಮ್ಗೆ ಗೊತ್ತು. ಆ ಥರ ಅಂತಾರ ಯಾರಾದರೂ ದೊಡ್ಡ ಜೀವಕ್ಕೆ? ನೀವು ಅವ್ರನ್ನ ಬೈಬೋದು, ಅವ್ರು ನಿಮ್ಮನ್ನು ದೊಡ್ಡವ್ರನ್ನ ಏನಕ್ಕೆ ಬೈತೀರಾ? ಹಾಂ, ಹಿರಿಯರನ್ನ ಯಾವತ್ತೂ ಬೈಬಾರ್ದು, ಯಾಕಂದ್ರೆ ಅವ್ರು ದೊಡ್ಡವರು, ತಿಳಿದವರು. ಬೈಬೇಕಂದ್ರೆ ಅದನ್ನು ಸ್ವಲ್ಪ ತಲೆಯಲ್ಲಿ ಯೋಚನೆ ಯೋಚನೆ ಮಾಡಿ ಬೈರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕತ್ತೆ ಅಂತ ವಯಸ್ಸು ಅಂದ್ರಲ್ಲ, ಕತ್ತೆ ಅಂತ ವಯಸ್ಸಾಗಿದ್ದಕ್ಕೆ ಅವ್ರು ಇಷ್ಟು ದಿನ ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ಜನ ಮಕ್ಕಳ ಮರಿನ ಮತ್ತು ಎಲ್ಲನೂ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಕತ್ತೆ ಅಂತ ಥರ ಲೈಫ್ ಮಾಡಿಲ್ಲ ಅವರು. ಅದು ಸಖತ್ ಬೇಜಾರಾಗಿದೆ ನನಗಂತೂ, ನಿಜ ಹೇಳ್ತೀನಿ. ನನ್ನ ತಾಯಿ ಸಮಾನವಾಗಿದ್ದಾರೆ ಅವರು. ಹೇಳ್ಬೇಕಂದ್ರೆ, ಡೈರೆಕ್ಟ್ಲಿ ಹೇಳ್ಬೇಕಂದ್ರೆ ತಪ್ಪು ನಿಮ್ಮದೇ ಇರುತ್ತೆ, ಆದರೂ ನಾನು ಹೇಳ್ತಾ ಇಲ್ಲ, ಬೇಡ ನಮಗೇನಕ್ಕಂತ. ಸೀರೆ ಮಾತ್ರ ಅವ್ರು ಕ್ಲೀನಾಗಿ ತೋರಿಸಿದ್ದಾರೆ, ಅದು ಯಾವ ಥರ ಆಗಿದೆ ಏನು ಅಂತ ಕ್ಲೀನಾಗಿ ತೋರಿಸಿದ್ದಾರೆ. ತಪ್ಪಿಟ್ಕೊಂಡು ತಿರ್ಗಿ ನಾನು ಇಲ್ಲ, ನಾನು ಸರಿ, ನಾನು ಸರಿ ಅಂತ ವಾದ ಮಾಡೋದು ತಪ್ಪು, ವಾದನೇ ಮಾಡಬಾರ್ದು. ಸರಿ ಆಯಿತು, 1,000 ರೂಪಾಯಿ ಕೊಟ್ಟರೆ ತೊಗೊಳಮ್ಮ, ನಿನ್ನ ದುಡ್ಡು ನೀನು ತಗೋ, ಅದನ್ನ ಯಾರಾದ್ರೂ ಸೇಲ್ ಮಾಡ್ತೀನಿ ಹೋಗಲಿ, ನಂದೇ ಇದು ಅಂತ ಸುಮ್ಮನೆ ಇರಬೇಕಾಗಿತ್ತು. ಅದು ಅವ್ರವ್ರಿಗೆ ಅವ್ರವ್ರ ಇದು ಇರುತ್ತೆ, ಸೆಲ್ಫ್ ರೆಸ್ಪೆಕ್ಟ್ ಅಂತಾರಲ್ಲ, ಆ ಥರ ಇರುತ್ತೆ, ಅವ್ರವ್ರಿಗೆ ಇರುತ್ತೆ. ಸೊ ಯಾರನ್ನೂ ಕೇವಲವಾಗಿ ನೋಡೋಕೆ ಹೋಗ್ಬೇಡ್ರಿ. ಇವತ್ತು ಕೆಳಗಿದ್ದ ಮನುಷ್ಯ ಮೇಲೇನೂ ಬರ್ಬೋದು, ಮೇಲೆ ಇದ್ದ ಮನುಷ್ಯ ಕೆಳಗೇನೂ ಇಳಿಬೋದು. ಹಿಂಗೆ ಇರಲ್ಲ ಲೈಫು, ಅದು ಕಾಲಚಕ್ರ ಅಂತಾರಲ್ಲ, ಕಾಲಚಕ್ರ ಓಡ್ತಾನೇ ಇರುತ್ತೆ.
ಭಗವಂತ ಹೇಳಿದ್ದಾನೆ, ಭಗವಂತ ನ್ಯಾಯ ಅನ್ಯಾಯ ಎರಡೂ ನೋಡ್ತಾನೆ. ಭಗವಂತ ಮೇಲೆ ಕೂತ್ಕೊಂಡು ನ್ಯಾಯ ತಕ್ಕಡಿ ಎಲ್ಲ ತೂಕ ಮಾಡ್ತಾ ಇರ್ತಾನೆ. ತಪ್ಪು ಯಾರ್ದು ಸರಿನೋ ಎಲ್ಲನೂ ನೋಡ್ತಾನೆ. ಬಟ್ ನೀವು ಕೋಪದಲ್ಲಿ ಏನೋ ಒಂದು ಮಾತಾಡಿರ್ತೀರ, ಅವರು ಒಂದು ಕೋಪದಲ್ಲಿ ಮಾತಾಡಿರ್ತಾರೆ. ಅದನ್ನು ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇನ್ಮೇಲೆ ಅದನ್ನ ಪದೇ ಪದೇ ತೆಗಿಯೋಕೆ ಹೋಗಬೇಡಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಎಷ್ಟು ದೊಡ್ಡೋಳು ನಾನಲ್ಲ, ದಯವಿಟ್ಟು ಮಾತಾಡಿದರೆ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಆಮೇಲೆ ಇನ್ನೊಂದು, ಈ ನಾ ಹೇಳಿದ್ರೆ ಏನಾದರೂ ತಪ್ಪು ಸರಿನಾ ನನಗೆ ಕಮೆಂಟ್ ಹಾಕಿ ಹೇಳಿ. ನಮಸ್ಕಾರ, ನಾನು ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ.